ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ನೋಡ್ರಿ, ಇವತ್ತು ನಾನು ಒಂದು ಸಿಂಪಲ್ ಆಗಿರೋ ಪಾಲಕ್ ರೈಸನ್ನು ಮಾಡಿ ತೋರ್ಸಾತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ ನಾವು ಯಾವುದೇ ಒಂದು ರೆಸಿಪಿ ಮಾಡಿದ್ರು ಅದ್ರ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ನೀವು ಅವಾಗನ ನನ್ನ ವಿಡಿಯೋನ ಮಿಸ್ ಮಾಡೋದಲ್ಲ ನೋಡ್ಬೋದು. ಮತ್ತು ನಾನು ಯಾವುದೇ ರೆಸಿಪಿ ಮಾಡಿದ್ರೂ ಯಾವ ವಿಡಿಯೋನೂ ನಿಮ್ಗೆ ಮಿಸ್ ಆಗಂಗಿಲ್ಲ ರೀ. ಪ್ರತಿಯೊಂದು ವಿಡಿಯೋನೂ ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇವಾಗ ಈ ರೈಸನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ನಾನು ಇವಾಗ ಒಂದು ಕಡಾಯಿ ಇಟ್ಕೊಂಡೀನಿ, ಅದಕ್ಕೆ ಒಂದು ಗ್ಲಾಸ್ ಆಗಷ್ಟು ನೀರು ಹಾಕೊಂಡೀನಿ ರೀ. ಇಷ್ಟು ನೀರು ಹಾಕೊಂಡ್ಮೇಲೆ ಈ ನೀರು ಈ ರೀತಿ ಕುದೀತಿರ್ತೈತಲ್ಲ, ಇವಾಗ ನಾನು ಒಂದು ಕಟ್ಟ ಆಗಷ್ಟು ನೋಡ್ತಿರ್ಬೋದು ಇಲ್ಲಿ ಇಷ್ಟ ನಾನು ಪಾಲಕನ ತೊಗೊಂಡೀನಿ ರೀ. ಬರೀ ಎಲೆ ಎಲೆ ತೊಗೋಬೇಡ್ರಿ, ಈ ರೀತಿ ದಂಟು ಅಂದ್ರೆ ಹಿಂಗೆ ಮುರಿದ್ರೆ ಮುರಿಯಾಕೆ ಬರಬೇಕು, ಅಲ್ಲಿ ತನಕ ಸ್ವಲ್ಪ ದಂಟನ್ನು ಎಕ್ಸ್ಟ್ರಾ ತಗೋರಿ. ಅದು ಭಾಳ ರೈಸ್ ಭಾಳ ಟೇಸ್ಟ್ ಆಗ್ತೈತಿ. ಬರೀ ಪಾಲಕ್ ಎಲೆನ ತೊಗೊಂಡ್ರೆ ಏನು ಯೂಸ್ ಇಲ್ಲ. ಈ ರೀತಿ ದಂಟನ್ನು ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ಇದೆಲ್ಲ ತೊಗೊಂಡ ಇವಾಗ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಕುದಿಲಕ್ಕ ಬಿಡ್ಬೇಕ್ರಿ. ಭಾಳ ಹೊತ್ತೇನು ತೊಗೊಳಂಗಿಲ್ಲ, ಅದು 1 ಮಿನಿಟ್ ಆದರೆ ಸಾಕು. ನೋಡ್ತಿರ್ಬೋದು ಇವಾಗ ಕುದಿಯಾಕತ್ತೈತಲ್ರಿ. ನೋಡ್ರಿ, ಲಾಸ್ಟಿಗೆ ತೋರ್ಸತ್ತೀನಿ ನಾನು. ಇಷ್ಟು ಕುದ್ರೆ ಸಾಕು, ಜಾಸ್ತಿ ಹೊತ್ತೇನು ಬಿಡಬೇಡ್ರಿ, ಇದು 1 ಮಿನಿಟು ಹತ್ತಂಗಿಲ್ಲ, ಇಷ್ಟಾದರೆ ಸಾಕು. ಇವಾಗ ಇದನ್ನೆಲ್ಲ ನಾನು ನೀರು ಸಪ್ರೇಟ್ ಮಾಡಿ ಪಾಲಕ್ ಎಲೆ ಮಾತ್ರ ತೊಗೊಳ್ಳೋನು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು. ಆ ಮಿಕ್ಸಿ ಜಾರಿಗೆ ನಾವೇನು ಇದು ಪಾಲಕನ ಕುದಿಸಿ ಇಟ್ಕೊಂಡಿವಲ್ರಿ, ಆ ಎಲೆ ಎಲ್ಲನೂ ಇದಕ್ಕೆ ಹಾಕೊಂಡ್ಬಿಡ್ಬೇಕು. ಆ ನೀರೆಲ್ಲ ತಕ್ಕೊಂಬಿಡ್ರಿ. ಇವಾಗ ಇದಕ್ಕೆ ಹಸಿ ಮೆಣ್ಸಿನ್ಕಾಯಿನ ತೊಗೊಳತ್ತೀನಿ. ನಿಮ್ಮ ಮನ್ಯಾಗ ಮೆಣ್ಸಿನ್ಕಾಯಿ ಖಾರ ಇರ್ತಾವೆ, ಸಪ್ಪಗೆ ಇರ್ತಾವೆ, ನಂಗೆ ಗೊತ್ತಿಲ್ಲ. ಆ ಖಾರದ ಇದ್ರ ಮೇಲೆ ನೀವು ಈ ಮೆಣ್ಸಿನ್ಕಾಯಿನೇ ತೊಗೋಬೇಕು. ನಾನು ಒಂದು 2 ಮೆಣ್ಸಿನ್ಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳತ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಇದೆಲ್ಲನೂ ಸಣ್ಣಂಗಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ನೋಡ್ರಿ, ಇವಾಗ ಇದನ್ನು ಪೇಸ್ಟ್ ಮಾಡಿ ತೋರ್ಸಾತೀನಿ. ಇಷ್ಟ ಐತಿ, ಸಿಂಪಲ್ ಐತಿ, ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ನೋಡ್ರಿ, ಇಷ್ಟ ಆಗೈತೆಲ್ಲ ಸಾಕು. ಇವಾಗ ಒಗ್ಗರಣೆ ಹಾಕೊಂಬರೋನು ಬರ್ರಿ. ನೋಡ್ರಿ, ಒಂದು ಕಡಾಯಿ ಇಟ್ಕೊಂಡೀನಿ ನಾನು. ಅದಕ್ಕೆ ಕಡಾಯಿ ಕಾದ್ಮೇಲೆ ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೋಬೇಕು. ಇದು ಆಯಿಲ ಸ್ವಲ್ಪ ಕಾಯಲಿ. ನಾನು ರೈಸ್ ಎಷ್ಟು ತೊಗೊಂಡೀನಿ, ಎಷ್ಟು ರೈಸಿಗೆ ನಾವು ಎಷ್ಟು ಕಟ್ಟು ಪಾಲಕನ್ನು ತೊಗೋಬೇಕು ಅನ್ನೋದು ಮುಂದೆ ನಿಮ್ಗೆ ಹೇಳ್ತೀನಿ ನಾನು. ನೋಡ್ರಿ, ಇವಾಗ ಎಣ್ಣೆ ಕಾದೈತಿ. ಇವಾಗ ನಾನು ಒಂದು ಸ್ವಲ್ಪ ಲವಂಗ, ದಾಲ್ಚಿನ್ನಿ ಮತ್ತು ಸ್ಟಾರ್ ಹೂವು ಆಗಿರ್ಬೋದು, ಕಾಳು ಮೆಣಸು ಆಗಿರ್ಬೋದು, ಇದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡೀನಿ, ಒಂದು ಎರಡೆರಡು ಕಾಳಾಗಷ್ಟು. ನಾನು ವಿಡಿಯೋದಾಗ ತೋರ್ಸಿನಲ್ರಿ, ಅಷ್ಟಾದರೆ ಸಾಕು. ಇವಾಗ ಇದೊಂದು ಸ್ವಲ್ಪ ಈ ರೀತಿ ಫ್ರೈ ಆಗ್ತಿದ್ದಂಗೆ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೋರಿ. ಇವಾಗ ಇದಕ್ಕೆ ಒಂದು ಮೆಣ್ಸಿನ್ಕಾಯಿನ ನಾನು ಈ ರೀತಿ ಮುರ್ದ ಹಾಕೊಳತ್ತೀನಿ. ಆಲ್ರೆಡಿ ನಾವು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿವಿ ಅಲ್ರಿ, ಅದ್ರಾಗೂ ಮೆಣ್ಸಿನ್ಕಾಯಿ ಐತಿ, ಇದ್ರಾಗ ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಒಳಗೆ ಮೆಣ್ಸಿನ್ಕಾಯಿ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತ್ರಿ. ಇವಾಗ ಇದಕ್ಕನ ನಾವು ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಮಕ್ಕಳಿಗೆ ಕರಿಬೇವು ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲಲ್ಲ, ಸೈಡ್ ಎತ್ತಿಡ್ತಾರಲ್ಲ, ಹಂಗೆ ಇಡಬಾರ್ದು ಅಂದ್ರೆ ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ರಿ, ತಿಂತಾರು. ಯಾಕಂದ್ರೆ ಕರಿಬೇವು ಅನ್ನೋದು ಕಣ್ಣಿಗೆ ಭಾಳ ಒಳ್ಳೇದು ನೋಡ್ರಿ. ನೋಡ್ರಿ, ಇವಾಗ ಈ ರೀತಿ ನಾನು ಉಳ್ಳಾಗಡ್ಡಿ ತೊಗೊಂಡೀನಿ. ಒಂದು ಉಳ್ಳಾಗಡ್ಡಿನ ಈ ರೀತಿ ಸಣ್ಣದಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಿರಿ ಅಂದ್ರೆ, ತಿಕ್ಕಿ ಹಾಕ್ಕೊಂಡ್ವಿ ಅಂದ್ರೆ ಅದು ಲೇಯರ್ ಬಿಡ್ತೈತಲ್ಲ, ಜಲ್ದಿ ಫ್ರೈ ಆಗ್ತೈತಿ. ಅಂದ್ರೆ ಫ್ರೈ ಮಾಡೋಕೆ ಟೈಮ್ ತೊಗೊಳಂಗಿಲ್ಲಲ್ರಿ, ಹಾಗಾಗಿ ಈ ರೀತಿ ತಿಕ್ಕಿ ಹಾಕೋರಿ. ಈ ಒಂದು 50% ಇದು ಉಳ್ಳಾಗಡ್ಡಿ ಫ್ರೈ ಆಗ್ತಿದ್ದಂಗನ ಇದಕ್ಕೆ ನೋಡ್ರಿ ನಾನು ಗೋಡಂಬಿ ತೊಗೊಂಡೀನಿ. ನಿಮಗೆ ಗೋಡಂಬಿ ನಿಮ್ಮ ಚಾಯ್ಸ್, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಇನ್ನೂ ಟೇಸ್ಟ್ ಆಗ್ತೈತಿ. ಒಂದು ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೋರಿ. ಆದ್ರೆ ಗೋಡಂಬಿ ಹಾಕಿರ ಈ ಪಾಲಕ್ ರೈಸ್ ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ನಾ ಇವಾಗ ಒಂದು ಸ್ಪೂನ್ ಆಗಷ್ಟು ಅರ್ಶಿಣ ಪುಡಿನ ಹಾಕೊಳತ್ತೀನಿ ನಾನು. ನೋಡ್ರಿ, ನಾನು ಅರ್ಶಿಣ ಪುಡಿ ನಿಮ್ಗೆ ಆಪ್ಷನಲ್ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ, ಅದು ನಡಿತೈತಿ. ನೋಡ್ರಿ, ಇವಾಗ ನಾವೇನು ಇನ್ಕ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಪಾಲಕನ್ನು, ಅದೆಲ್ಲನೂ ಇದಕ್ಕೆ ಹಾಕೊಂಡ್ಬಿಡ್ಬೇಕು. ಈ ರೈಸನ್ನು ನೀವು ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಒಳ್ಳೆಯದು, ಹೆಲ್ತಿಗೂ ಭಾಳ ಒಳ್ಳೆಯದು. ಕೆಲವೊಬ್ಬರು ಪಾಲಕ್ ತಿನ್ನಂಗೆ ಇಲ್ಲಲ್ಲ, ತಿನ್ನಂಗಿಲ್ಲ ಅನ್ನೋರು ಈ ರೀತಿ ರೈಸ್ ಮಾಡಿ ಕೊಟ್ರಿ ಅಂದ್ರೆ, ಮತ್ತು ಒಂದೇ ಒಂದೇ ರೈಸ್ ತಿಂದ್ರೂ ಬೇಸರ ಆಗಿತ್ತು ಅಂದ್ರೆ ಈ ರೀತಿ ಮಾಡಬೇಕು. ಇದಕ್ಕೂ ಅದೆಲ್ಲ ರೈಸ್ದಿಂದನ ಮಾಡಬೇಕು ಅಂತೇನೂ ಇಲ್ಲ. ಮನ್ಯಾಗನ ರೇಷನ್ ಅಕ್ಕಿ ರೈಸನ್ನು ತಿಂತಾರಲ್ಲ ಕೆಲವೊಬ್ಬರು, ನಾವು ರೇಷನ್ ಅಕ್ಕಿ ರೈಸನ್ನು ತಿನ್ನೋದು, ಆ ರೈಸ್ದಿಂದನೂ ನೀವು ಇದನ್ನು ಮಾಡ್ಬೋದು. ನೋಡಿರಿ, ನಾನು ಇದೆಲ್ಲನೂ ಅಂದ್ರೆ ಪೇಸ್ಟನ್ನು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡೋಕೆ ಬಿಟ್ಟಿದ್ನಿ. ಸೈಡೆಲ್ಲ ಎಣ್ಣೆ ಬಿಟ್ಟು ಈ ರೀತಿ ಫ್ರೈ ಆಗೈತಲ್ಲ, ಇಷ್ಟ ಆದ್ರೆ ಸಾಕು. ಇದಕ್ಕೇನು ಜಾಸ್ತಿ ಮತ್ತು ಇಂಗ್ರೀಡಿಯೆಂಟ್ಸ್ ಇಲ್ಲ, ಮುಗೀತು. ನೋಡಿ, ನಾನು ರೈಸ್ ಬೇಯಿಸ್ಕೊಳ್ಳುವಾಗನ ಉಪ್ಪು ಎಷ್ಟು ಬೇಕಲ್ಲ ಅಷ್ಟು ಹಾಕಿದ್ನಿ. ನೀವು ಉಪ್ಪು ಕಡಿಮೆ ರೈಸ್ ಒಳಗೆ ಕಡಿಮೆ ಹಾಕಿದ್ರೆ ಇದ್ರಾಗ ಉಪ್ಪು ಇವಾಗನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ನಾನಿಲ್ಲಿ RL ಅಕ್ಕಿನ ರೈಸ ರೆಡಿ ಮಾಡಿಟ್ಕೊಂಡಿದ್ದು ಹಾಕತ್ತೀನಿ. ನಾನಿವಾಗ ನೋಡಿ ತೋರಿಸ್ತೀನಿ ನೋಡಿರಿ. ನಾನು ಈ ಗ್ಲಾಸ್ದಿಂದ ಒಂದು ಗ್ಲಾಸ್ ಆಗಷ್ಟು ರೈಸನ್ನು ತೊಗೊಂಡಿದ್ನಿ. ಅಂದ್ರೆ ಪೂರ ಒಂದು ಗ್ಲಾಸ್ ರೈಸ್ ಏನೈತಿಲ್ಲ ಅಕ್ಕಿ, ಅದು ಅನ್ನನ ಪೂರ ಇದಕ್ಕೆ ಆ್ಯಡ್ ಮಾಡತ್ತೀನಿ. ಇದಕ್ಕೆ ನಾನು ಒಂದು ಕಟ್ ಆಗಷ್ಟು, ಅಂದ್ರೆ ಒಂದು ಸೂಡು ಬರ್ತೈತಲ್ಲ, ಆ ಒಂದು ಸೂಡು ಆಗಷ್ಟು ಪಾಲಕನ್ನು ಆ್ಯಡ್ ಮಾಡೀನಿ ರೀ. ಒಂದು ಗ್ಲಾಸಿಗೆ ಒಂದು ಸೂಡು ಪಾಲಕ್ ಆದ್ರೆ ಸಾಕು. ಅಂದ್ರೆ ಜಾಸ್ತಿ ಆದ್ರೂ ಅದಷ್ಟು ಟೇಸ್ಟ್ ಆಗಂಗಿಲ್ಲ. ಅಂದ್ರೆ ಪಾಲಕ್ ಜಾಸ್ತಿಯಾಗಿ ರೈಸ್ ಕಡಿಮೆ ಆದರೂ ಜಾಸ್ತಿ ಟೇಸ್ಟ್ ಅದು ಅಷ್ಟು ಟೇಸ್ಟ್ ಬರಲ್ರಿ. ಮತ್ತು ಪಾಲಕ ಕಡಿಮೆಯಾಗಿ ರೈಸ್ ಜಾಸ್ತಿ ಆದ್ರೂ ಅದು ಪಾಲಕ್ ರೈಸ್ ಅನ್ನಿಸ್ಕೊಳ್ಳಂಗಿಲ್ಲ, ಯಾಕಂದ್ರೆ ಪಾಲಕ್ ಫ್ಲೇವರ್ ಬರಂಗೇ ಇಲ್ಲ. ಇದನ್ನ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ, ನಾನು 1 ಮಿನಿಟ ಫ್ರೈ ಆಗಕ್ಕೆ ಬಿಟ್ಟಿದ್ನಿ. ಇಷ್ಟು ಫ್ರೈ ಆಗೈತಿ. ಇಷ್ಟ ಆದ್ರೆ ಮುಗೀತು. ಸಿಂಪಲ್ ಐತಿ ಪಾಲಕ್ ರೈಸ. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ ಒಳಗೆ ಇದನ್ನು ಕೊಟ್ರಿ ಅಂದ್ರೆ ಬಹಳ ಇಷ್ಟಪಟ್ಟು ತಿಂತಾರು. ಖಾರ ನಿಮ್ಗೆ ಅನುಗುಣವಾಗಿ ಹಾಕಿ ಕೊಡ್ಬೇಕಷ್ಟ. ಭಾಳ ಅಂದ್ರೆ ಭಾಳ ಒಂದು ಒಳ್ಳೆ ಆರೋಗ್ಯಕರವಾದ ರೆಸಿಪಿ ಇದು. ನೀವು ಒಮ್ಮೆ ಟ್ರೈ ಮಾಡಿರಿ. ನನಗೂ ಈ ರೈಸ್ ಒಳಗೆ ಮಸಾಲೆ ರೈಸ್ ಎಂಥ ರೈಸ್ ಅದಾವಲ್ಲ, ಎಲ್ಲ ರೈಸ್ ಒಳಗೆ ನನ್ನ ಫೇವ್ರೇಟ್ ರೈಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.